ಇವತ್ತಿನ ದಿವಸ ಇವತ್ತಿನ ದಿವಸ ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳ ಪತ್ತೆ ಹಚ್ಚಿ ಆ ಸಂಬಂಧಪಟ್ಟ ಮಾಲ್ಯಗಳನ್ನು ನಾವು ಖಶಪಡಿಸ್ಕೊಂಡ ನಂತರ ವಾರಸುದಾರರಿಗೆ ಹಿಂದಿರುಸ ಕಾರ್ಯಕ್ರಮ ನಂಬ್ಕೊಂಡಿದ್ದೇವೆ ಈ ಒಂದು ಸಂದರ್ಭದಲ್ಲಿ ಹೇಳ ಅಂದರೆ ಮೈಸೂರು ಜಿಲ್ಲೆಯಲ್ಲಿ ವಿವಿಧ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳು ಜುಲೈ ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಜನವರಿ ಇಪ್ಪತ್ತ ಎರಡು ಸಾವಿರದ ಇಪ್ಪತ್ತೈದುವರೆಗೆ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ವಶಪಡಿಸ್ಕೊಂಡ ಮಾಲೆಗಳನ್ನು ನಾವು ಇವತ್ತು ದಿವಸ ವಾರಸದಾರಿಗೆ ನಾವು ಹಿಂದಿರ್ಸ್ತಾ ಇದ್ದೀವಿ ಮೈಸೂರು ಜಿಲ್ಲೆಯಲ್ಲಿ ಒಟ್ಟು ಇವತ್ತಿಗೆ ನಾವು ಇಲ್ಲಿ ಕಾರ್ಯಕ್ರಮದಲ್ಲಿ ಆರು ಸುಲಿಗೆ ಪ್ರಕರಣಗಳು ಆರು ಸರಗಳತನ ಪ್ರಕರಣಗಳು ಇಪ್ಪತ್ತೈದು ಮನೆಗಳತನ ಪ್ರಕರಣಗಳು ಆರು ಸರ್ವೆಂಟ್ ತೆಫ್ಟು ಅರವತ್ತೇಳು ವಾಹನ ಕಳ್ಳತನ ಪ್ರಕರಣಗಳು ಹದಿನೈದು ಸಾಮಾನ್ಯ ಕಳ್ಳತನ ಪ್ರಕರಣಗಳು ಐದು ಜಾನುವಾರು ಕಳ್ಳತನ ನಾಲ್ಕು ವಂಚನೆ ಇದೆಲ್ಲ ಸೇರಿ ನಾವು ಒಟ್ಟು ಎರಡು ಕೋಟಿ ಆರು ಲಕ್ಷ ಎಂಬತ್ತೈದು ಸಾವಿರ ಮೌಲ್ಯದ ವಸ್ತುಗಳನ್ನು ನಾವು ವಶಪಡಿಸ್ಕೊಂಡಿದ್ದೇವೆ ನಮಗೀಗಾಗಲೇ ನಾವು ಹ್ಯಾಂಡೋಟ್ ಕೊಟ್ಟಿದ್ದೀರಿ ಮದ್ಯ ಮಿತ್ರರಿಗೆ ಅದರಲ್ಲಿ ಚಿನ್ನಮತಿ ಮತ್ತು ಬೆಳ್ಳಿ ಒಡವೆಗಳು ವಶಪಡಿಸ್ಕೊಂಡು ಒಂದು ಕೋಟಿಗೂ ಹೆಚ್ಚು ಮೌಲ್ಯದ ಚಿನ್ನ ಮತ್ತು ಬೆಳ್ಳಿಗಳನ್ನು ವಶಪಡಿಸ್ಕೊಂಡಿದ್ದೇವೆ ಅದೇ ರೀತಿ ನಗದು ಹಣದ ವಿವರ ಒಂದು ಹದಿನೆಂಟು ಪ್ರಕರಣಗಳಲ್ಲಿ ನಲವತ್ತೆರಡು ಲಕ್ಷಗಳನ್ನು ನಾವು ವಶಪಡಿಸ್ಕೊಂಡಿದ್ದೀವಿ ಇದಲ್ಲದೆ ಅರವತ್ತೇಳು ವಾಹನ ಕಳ್ಳತನ ಪ್ರಕರಣಗಳಲ್ಲಿ ಒಟ್ಟು ಎಬ್ ಎಂಬತ್ತೆಂಟು ಸೆವೆಂಟಿ ಏಯ್ಟ್ ಎಪ್ಪತ್ತೆಂಟು ವಾಹನಗಳನ್ನ ನಾವು ಪತ್ತೆ ಮಾಡಲಿ ಯಶಸ್ವಿಯಾಗಿದ್ದರೆ ಆಗಿದ್ರೆ ಇದಲ್ಲದೆ ನಾವು ಇಲ್ಲಿ ಸಿ ಐ ಆರ್ ಪೋರ್ಟಲ್ ಏನಿದು ಮೊಬೈಲ್ ಫೋನುಗಳು ಮಿಸ್ಸಿಂಗ್ ಆಗ್ತವೆ ಅಂಥ ಒಂದು ಪ್ರಕರಣಗಳಲ್ಲಿ ಒಟ್ಟು ತೊಂಬತ್ತು ಮೊಬೈಲ್ ಫೋನುಗಳನ್ನು ನಾವು ಪತ್ತೆ ಹಚ್ಚಿ ಸಂಬಂಧಪಟ್ಟ ವಾರಸದಾರಿಗೆ ನಾವು ಎತ್ತರಿಸ ಕೊಡಿ ಕೊಟ್ಟಿದ್ದೀರಿ ಪ್ರೆಸೆಂಟ್ ಕೊಡಿ ಏನಾದರೂ ತಾವು ಕೇಳಬಹುದು ಹ್ಮ್ ಹ್ಮ್ ಅಲ್ಲ ಇದು ಪತ್ತೆ ಕಾರ್ಯ ಮಾಡ್ಬೇಕಾದ್ರೆ ಇನ್ನು ಒಪ್ಪೊಂತೀನಿ ಅದ್ರಲ್ಲಿ ಕಮ್ಮಿ ಇದೆ ಅಂತ ಬಟ್ ಸ್ಟಿಲ್ ಅದು ಪತ್ತೆ ಕಾರ್ಯಗಳನ್ನ ನಾವು ಶ್ರಮ ವಹಿಸ್ತಾ ಇದ್ರಿ ಇದು ಸುಮಾರು ತಿಂಗಳಿಂದ ಆಗಲಿಲ್ಲ ಹಂಗಾಗಿ ಇದನ್ನ ಏನಿದೆ ನಾವು ವಾಪಸ್ ಕೊಡೋಣ ಅಂತ ಒಂದು ಕಾರ್ಯಕ್ರಮ ಮಾಡಿಕೊಂಡಿದ್ದೀನಿ ಯಾವುದು ರೌದು ಹೌದು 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 ಇದು ಕಳೆದ ವರ್ಷ ನಂಜುಗೂಡು ಸಬ್ ಡಿವಿಷನ್ ವ್ಯಾಪ್ತಿಯಲ್ಲಿ ಆಗಿತ್ತು ಅದು ಅದಾಗಿದೆ ಈ ವರ್ಷದಲ್ಲಿ ತಾವು ಗೊತ್ತಿರೋ ಹಾಗೆ ಜೈಪುರದಲ್ಲಾಗಿದೆ ಸೊ ಅದನ್ನ ಪತ್ತೆ ಈಗಾಗಲೇ ಗೊತ್ತಿರೋದು ಆಗಲೇ ಒಂದು ನಾಲ್ಕು ಜನ ಆರೋಪಿಗಳನ್ನ ಪತ್ತೆ ಮಾಡಿ ಅರೆಸ್ಟ್ ಮಾಡಿದಿರಿ ಇನ್ನು ಉಳಿದ ಆರೋಪಿಗಳನ್ನ ಪತ್ತೆ ಮಾಡೋದು ಬಾಕಿ ಇದೆ ನನಗೆ ಆ ತನಿಖೆ ನಡೀತಾ ಇದೆ ತನಿಖೆ ನಡೀತಾ ಇರೋದ್ರಿಂದ ಈ ಹಂತದಲ್ಲಿ ಅದು ಹೇಳಕ್ಕೆ ಬರೋದಿಲ್ಲ ನಾನು ತನಿಖೆ ಪೂರ್ಣಗೊಂಡ ನಂತರ ಮಾಹಿತಿ ಕೊಡ್ತೀನಿ ನಮಗೆ ನನಗೆ ಆ ಅದರಲ್ಲಿ ಅದಕ್ಕಿಂತ ಸಂಬಂಧ ಅಲ್ಲ ಅದು ಆರೋಪಿಗಳನ್ನೆಲ್ಲ ಪ್ರಮುಖ ಆರೋಪಿಗಳು ಒಂದು ಇಬ್ಬರು ಸಿಕ್ಕಿದ್ರೆ ಇನ್ನು ಉಳಿದವರು ಸಿಕ್ಕಿದ ನಂತರ ತನಿಖೆಗೊಳಪಡಿಸಿದ ನಂತರ ಗೊತ್ತಾಗುತ್ತೆ ನನಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಸ್ವಿನಲ್ಲಿ ಯಾವುದೂ ಆಗಿಲ್ಲ ಸೊ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷದಲ್ಲಿ ಇವತ್ತು ಒಂದೇ ಆಗಿರೋದು ಎರಡು ಸಾವಿರದ ಇಪ್ಪತ್ನಾಲ್ಕಲ್ಲಿ ಯಾವುದೂ ಆಗಿಲ್ಲ ಹಳೇದಳೆದು ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಜುಲೈ ಇಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಜನವರಿ ಅಂತ್ಯವರೆಗೆ ತೊಗೊಂಡಿರೋದಿಲ್ಲ ಇಲ್ಲ ಅಟ್ ವೇರಿಯಸ್ ಪ್ಲೇಸಸ್ ವಶಪಡಿಸ್ಕೊಂಡಿದ್ರಿ ನಂತರ ಮನೆ ನ್ಯಾಯಾಲಯದ ಆದೇಶ ತಗೊಂಡು ವಾರಸ್ದಾರಿಗೆ ಇವತ್ತು ಹಿಂದಿರ್ಸ್ತಾ ಇದೀರ ಅದಕ್ಕೆ ಲೋಕಲ್ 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 ಇಲ್ಲ ಇಲ್ಲ ಲೋಕಲ್ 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 ಇಲ್ಲ ಲೋಕಲ್ಸ್ ಹ್ಞೂ ಅಲ್ಲ ಬಿಟಿನ ವ್ಯವಸ್ಥೆ ಆಗ್ತಾ ಇದೆ ಇದಲ್ಲದೆ ನಾವು ಈ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಇದೇನು ಸಿ ಸಿ ಟಿ ವಿಗಳಿದೆ ಎಲ್ಲ ಸಿ ಸಿ ವಿ ನಾವು ಜಿಯೋ ಟ್ಯಾಗಿಂಗ್ ಮಾಡಿದ್ದೀರಿ ಸೊ ಅದನ್ನು ಆಧರಿಸಿ ಸುಮಾರು ಪ್ರಕರಣಗಳು ಪತ್ತೆ ಮಾಡಿದ್ದೀವಿ ನಾವು ಎರಡು ಸಾವಿರದ ಎಂಟುನೂರಕ್ಕೆ ಹೆಚ್ಚು ಸಿ ಸಿ ಟಿ ವಿಗಳಿದೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಡಿಯಲ್ಲಿ ಹೌದು ಎಲ್ಲ ಸರ್ ಅವೆಲ್ಲ ಸರ್ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಂದರೆ ಈ ಅಂಗಡಿ ಮುಗ್ಗಟ್ಟುಗಳಲ್ಲಿ ಬರೋಂಥ ಸಿ ಸಿ ಟಿವಿಗಳು ಅವಲ್ಲ ನೂರ ಎಸ್ ಇದೆವ್ರಿಂಗ್ ಇದೆ ಎಲ್ಲ ಎಲ್ಲ ಕೋರ್ಟ್ ಪರ್ಮಿಷನ್ ಆಗಿ ಆದ ನಂತರ ಇಷ್ಟ ನಾವು ವಾಪಸ್ ಕೊಡ್ತಾ ಇದ್ದಾವೆ ಅಂದ್ರೆ ದೇವ್ ಕಂಪ್ಲೇಂಟಲ್ಲಿ ಏನು ಮೆನ್ಷನ್ ಮಾಡ್ತಾರೆ ಅದನ್ನ ತಗೋತೀವಿ ವ್ಯಾಲ್ಯೂಸ್ನ ಅಟ್ ದ ಟೈಮ್ ಆಫ್ ರಿಕವರಿ ಫುಲ್ ಆಗ್ಬೋದು ಅದರಲ್ಲಿ ಅದು ಅರ್ಧ ಆಗ್ಬೋದು ಸೊ ಅವ್ರು ಏನು ಕಂಪ್ಲೇಂಟ್ ಕೊಡ್ತೀವಿ ಅದ್ರ ಬಗ್ಗೆ ನಾವು ತೊಗೊಳೋದು ಕಂಪ್ಲೀಟ್ ಇದು ಫ್ರಮ್ ಜುಲೈ ಟೂ ತೌಸಂಡ್ ಟ್ವೆಂಟಿ ತ್ರೀ ಟು ಜಾನ್ವರಿ ಟು ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಸ್ಟಾರ್ಟಿಂಗಲ್ಲೇ ಬರ್ದು ನೋಡಿ ಮೇಲೆ ನೋಡಿ ಒಂದು ಉದಾಹರಣೆ ಕೊಟ್ಟರೆ ನಾನು ಸ್ಪಷ್ಟೀಕರಣ ಕೊಡ್ಬೋದು ಎಮ್ ಎಂ ಅಂತಿರೋ ಅಕ್ಷರಕ್ಕೆ ಅಂತ ಬರ್ತಾ ಇದೆಯಾ ಇಲ್ಲ ಆ ಥರ ಏನೋ ಸಮಸ್ಯೆ ಇದೆ ಇಲ್ಲ ಅಲ್ಲಲ್ಲ ಇನ್ ಇನ್ ಕೇಸ್ ದಿಸ್ ಐ ಟಿ ಎಮ್ ಎಸ್ ಕ್ಯಾಮ್ರಾಗಳ ಮುಖಾಂತರ ಅವ್ರಿಗೇನಾದರೂ ದ್ವಂದ್ವಗಳಿತ್ತು ಅಂದರೆ ಅವ್ರು ಬಂದು ನಮ್ಮ ಹತ್ರ ಮಾತಾಡ್ಬೋದು ನಾವು ಕ್ಯಾಮ್ರಾಲಿ ಏನು ಸೆಂಟರ್ ಇದೆ ಅಲ್ಲಿ ನೋಡಿ ವೆರಿಫೈ ಮಾಡಿ ವಿ ವಿಲ್ ಕ್ಲಾರಿಫೈ ಪದೇ ಪದ ನೀವು ಒಬ್ಬರೇ ನನಗೆ ಫಸ್ಟ್ ಟೈಮ್ ಹೇಳ್ತೇನೆ ಸಿಟಿಯಲ್ಲಾಗಿರದ ಓಕೆ ಅಲ್ಲ ಅಂಥವ್ರು ಏನು ಸಮಸ್ಯೆ ಇದೆ ಅದು ಕೆನ್ ಕಾಂಟ್ಯಾಕ್ಟ್ ನಾನು ಅದನ್ನ ಬಗೆಹರಿಸ್ತೀನಿ ನಾಟ್ ಓವ್ ಹೌದಲ್ಲ ಹೋಗೋಣ ಅಲ್ಲಿಗೆ ವಿಲ್ ಹ್ಯಾಂಡ್ ಓವರ್ ದ ಥಿಂಗ್ ಥ್ಯಾಂಕ್ ಯು